ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ RAAYARA BHAKTARU ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಕೆಲವು ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಬಹಳಷ್ಟು ವೀಕ್ಷಕರು ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಸರ್, ಏಕಾದಶಿಯ ದಿವಸ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಕೊಡೋದಿಲ್ವಲ್ಲ ಯಾಕೆ? ಹಾಗಾದ್ರೆ ನಾವು ಏಕಾದಶಿಯ ದಿವಸ ಮಂತ್ರಾಲಯಕ್ಕೆ ಹೋಗಬಾರ್ದಾ? ದಯವಿಟ್ಟು ತಿಳಿಸ್ಕೊಡಿ ಅಂತ ಹಲವಾರು ವೀಕ್ಷಕರು ಕೇಳ್ತಾ ಇದ್ದಾರೆ. ಇವತ್ತಿನ ಈ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಕೇಳ್ತಾ ಇರುವಂತಹ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿನಿತ್ಯ ಅಭಿಷೇಕ ಆಗತ್ತೆ, ಪಂಚಾಮೃತ ಅಭಿಷೇಕ ಆಗತ್ತೆ, ಹೂವಿನ ಅಲಂಕಾರ ಆಗತ್ತೆ, ಹಾಗೇನೆ ಮಹಾಮಂಗಳಾರತಿ ಆಗತ್ತೆ. ಬಂದಿರುವಂತ ಭಕ್ತರಿಗೆ ರಾಯರ ತೀರ್ಥ ಪ್ರಸಾದ ಮತ್ತು ಊಟ, ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಪ್ರಸಾದ, ಇದೆಲ್ಲವನ್ನು ಕೂಡ ಕೊಡಲಾಗತ್ತೆ. ಆದರೆ ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳಿಗೆ ರಾಯರ ಬೃಂದಾವನಕ್ಕೆ ಹಿಂದಿನ ದಿನ ಮಾಡಿದಂತಹ ಹೂವಿನ ಅಲಂಕಾರ, ವಸ್ತ್ರದ ಅಲಂಕಾರ ಎಲ್ಲವನ್ನು ತೆಗೆದು ಕೇವಲ ನೀರಿನಿಂದ ಅಭಿಷೇಕ ಮಾಡಲಾಗುತ್ತೆ. ಅವತ್ತು ಪಂಚಾಮೃತ ಅಭಿಷೇಕ ಇರೋದಿಲ್ಲ. ಯಾಕೆ ಅಂತಂದ್ರೆ ಏಕಾದಶಿಯ ದಿವಸ ಉಪವಾಸವಾದ್ದರಿಂದ ಆ ದಿನ ರಾಘವೇಂದ್ರ ಸ್ವಾಮಿಗಳಿಗೆ ಹಣ್ಣಾಗಲಿ, ಹಾಲಾಗಲಿ, ಮೊಸರಾಗಲಿ ಸಮರ್ಪಣೆ ಮಾಡೋದಿಲ್ಲ. ಜೊತೆಗೆ ನೈವೇದ್ಯ ಕೂಡ ರಾಘವೇಂದ್ರ ಸ್ವಾಮಿಗಳಿಗೆ ಇರೋದಿಲ್ಲ. ಕೇವಲ ನಿರ್ಮಾಲ್ಯದ ಅಭಿಷೇಕವನ್ನ ಮಾಡಿ ರಾಯರಿಗೆ ವಸ್ತ್ರವನ್ನ ಸಮರ್ಪಣೆ ಮಾಡಿ ರಾಯರಿಗೆ ಮಹಾಮಂಗಳಾರತಿಯನ್ನ ಮಾತ್ರ ಮಾಡಲಾಗತ್ತೆ. ಆದರೆ ಏಕಾದಶಿಯ ದಿವಸ ಮಂತ್ರಾಲಯಕ್ಕೆ ಹೋಗಬಾರ್ದಾ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದೇ ಇಲ್ಲಿರೋದು. ಏಕಾದಶಿಯ ದಿವಸ ನೀವು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ದರ್ಶನ ಮಾಡಿದ್ರೆ ವಿಶೇಷವಾದಂಥ ಫಲ ಸಿಗುತ್ತೆ. ಯಾಕೆ ಅಂತಂದ್ರೆ ಪ್ರತಿನಿತ್ಯ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಅವರ ಬೃಂದಾವನಕ್ಕೆ ಮಾಡಿದಂತಹ ಅಲಂಕಾರವನ್ನು ನೋಡಿರ್ತೀರಾ ಅಲ್ವಾ? ಆದರೆ ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳು ಉಪವಾಸ ಆದ್ದರಿಂದ ಅವತ್ತು ಧ್ಯಾನದಲ್ಲಿರ್ತಾರೆ ರಾಯರು. ಆ ದಿವಸ ನೀವು ರಾಯರ ಬೃಂದಾವನವನ್ನ ದರ್ಶನ ಮಾಡಿದ್ರೆ ವಿಶೇಷವಾದಂಥ ಫಲ ಸಿಗತ್ತೆ. ಆದ್ರಿಂದ ಮಂತ್ರಾಲಯಕ್ಕೆ ಏಕಾದಶಿಯ ದಿವಸ ಹೋಗ್ಬಾರ್ದ ಅಂತ ಯಾರು ವೀಕ್ಷಕರು ಕೇಳ್ತಾ ಇದ್ದೀರಾ ಅಂಥವ್ರು ನಿಮ್ಮ ಮನಸ್ಸಿನಲ್ಲಿರುವಂಥ ಈ ಗೊಂದಲವನ್ನ ದೂರ ಮಾಡ್ಕೊಳ್ಳಿ. ಏಕಾದಶಿಯ ದಿವಸ ರಾಯರ ದರ್ಶನ ಮಾಡೋದು ಬಹಳ ಪವಿತ್ರವಾದದ್ದು, ಬಹಳ ಪುಣ್ಯವಾದ್ದು. ಹಾಗೇನೆ ಸರ್, ಏಕಾದಶಿಯ ದಿವಸ ರಾಯರ ಮಂತ್ರಾಕ್ಷತೆ ಕೊಡೋದಿಲ್ವಲ್ಲ ಯಾಕೆ ಅಂತ ನೀವು ಕೇಳಿದ್ದೀರಾ ಅಲ್ವಾ? ನೋಡಿ, ಮಂತ್ರಾಕ್ಷತೆಯನ್ನ ಯಾವ್ದ್ರಿಂದ ಮಾಡಿರ್ತಾರೆ? ಅಕ್ಕಿಯಿಂದ ಮಾಡಿರ್ತಾರೆ ಅಲ್ವಾ? ಅಕ್ಕಿಯಿಂದಲೇ ನಾವು ಅನ್ನವನ್ನ ತಯಾರು ಮಾಡೋದು. ಆದ್ದರಿಂದ ರಾಯರಿಗೆ ಏಕಾದಶಿಯ ದಿವಸ ಉಪವಾಸ ಆಗಿರೋದ್ರಿಂದ ಅಕ್ಕಿಯ ರೂಪದಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಕೊಡೋದಿಲ್ಲ. ಇದೊಂದೇ ಕಾರಣ, ಬೇರೆ ಇನ್ನೇನೂ ಇಲ್ಲ. ಹಾಗೇನೆ ಏಕಾದಶಿಯ ದಿವಸ ನೀವು ಮಂತ್ರಾಲಯಕ್ಕೆ ಹೋದರೆ ನಿಮಗೆ ಬಹಳ ಪವಿತ್ರವಾದಂಥ ರಾಯರ ದರ್ಶನ ಆಗತ್ತೆ. ಆದರೆ ಅವತ್ತು ಮಠದಲ್ಲಿ ಊಟ ಇರೋದಿಲ್ಲ, ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಪ್ರಸಾದ ಸಿಗೋದಿಲ್ಲ ಅಷ್ಟೇನೆ. RAAYARA PRASAADA ಸಿಗದೇ ಇರಬಹುದು, ಆದರೆ ರಾಯರ ದರ್ಶನ ಆಗುತ್ತಲ್ಲ ಏಕಾದಶಿಯ ದಿವಸ, ಅದಕ್ಕಿಂತ ಪುಣ್ಯ ಇನ್ನೇನಿದೆ? ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋದು ಬಹಳ ಪವಿತ್ರವಾದದ್ದು ಒಂದು ಭಾಗ. ಆದರೆ ಏಕಾದಶಿಯ ದಿವಸ ನೀವು ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ನಮಸ್ಕಾರ, ಹೆಜ್ಜೆ ನಮಸ್ಕಾರ ಮಾಡ್ತಿರಲ್ಲ, ಅದರಿಂದ ಕೂಡ ವಿಶೇಷವಾದಂಥ ಫಲ ನಿಮಗೆ ಲಭಿಸುತ್ತೆ. ಆದ್ರಿಂದ ಯಾರ್ಯಾರ ಮನಸ್ಸಿನಲ್ಲಿ ಏಕಾದಶಿಯ ದಿವಸ ಮಂತ್ರಾಲಯಕ್ಕೆ ಹೋಗಬಾರ್ದು, ಅವತ್ತು ನಮಗೆ ರಾಯರ ಮಂತ್ರಾಕ್ಷತೆ ಸಿಗೋದಿಲ್ಲ ಅಂತ ಅನ್ಕೊಂಡಿರ್ತೀರೋ ಅಂಥವರೆಲ್ಲ ನಿಮ್ಮ ಮನಸ್ಸಿನಲ್ಲಿರುವಂಥ ಈ ಗೊಂದಲವನ್ನ ದೂರ ಮಾಡಿ ಖಂಡಿತವಾಗ್ಲೂ ಏಕಾದಶಿಯ ದಿವಸ ನೀವು ಮಂತ್ರಾಲಯಕ್ಕೆ ಬನ್ನಿ, ರಾಯರ ದರ್ಶನ ಮಾಡಿ. ಹಾಗೇನೆ ರಾಯರಿಗೆ ಏಕಾದಶಿಯ ದಿವಸ ವಿಶೇಷವಾದಂಥ ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರ ಎಲ್ಲವನ್ನೂ ಮಾಡಿ. ಅವತ್ತು ನೀವು ಕೂಡ ಉಪವಾಸ ಇರ್ತೀರಾ. ಉಪವಾಸದಿಂದ ಬೆಳಗ್ಗೆ 6 ಗಂಟೆಗೆ ಮಠದ ಬಾಗಿಲು ಏನು ತೆಗೆಯುತ್ತೆ, ಆ ದಿನ ನೀವು ರಾಯರ ಸನ್ನಿಧಿಗೆ ಬಂದು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ತನಕನೋ 10 ಗಂಟೆ ತನಕನೋ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರವನ್ನು ನೀವು ಉಪವಾಸವಿದ್ದು ಮಾಡೋದ್ರಿಂದ ವಿಶೇಷವಾದಂಥ ಫಲ ಸಿಗತ್ತೆ. ಆದ್ದರಿಂದ ಏಕಾದಶಿಯ ದಿವಸ ಖಂಡಿತವಾಗ್ಲೂ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರು MANTRALAYAಕ್ಕೆ ಬನ್ನಿ. ಹಾಗೇನೆ ಸರ್, ಏಕಾದಶಿಯ ದಿವಸ ನಾವು ಮನೆಯಲ್ಲೇ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡ್ತೀವಿ. ಅವತ್ತು ನಾವು ಮನೆಯಲ್ಲಿ ಏನ್ ಮಾಡಬೇಕು ದಯವಿಟ್ಟು ತಿಳಿಸ್ಕೊಡಿ ಅಂತ ಇನ್ನಷ್ಟು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಕೇಳ್ತಾ ಇದ್ದಾರೆ. ಅವರಿಗೂ ಇದೇ ಅನ್ವಯ ಆಗುತ್ತೆ. ರಾಯರ ಮಠದಲ್ಲಿ ಅಂದ್ರೆ MANTRALAYAದಲ್ಲಿ ಏನು ನಡೆಯುತ್ತೋ, ಏನು ಪೂಜಾ ನಿಯಮಗಳಿದಾವೋ ಅದೇ ನಿಯಮಗಳ ಪ್ರಕಾರ ನೀವು ಮನೆಯಲ್ಲೂ ಕೂಡ ಮಾಡಬೇಕು. ಅಂದ್ರೆ ಏನು, ನಿಮ್ಮ ಮನೆಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ನೀವು ಅಲಂಕಾರ ಮಾಡಿದ್ರೆ ಅಲಂಕಾರವನ್ನ ಎಲ್ಲ ತೆಗೀರಿ. ಫೋಟೋಗೆ ಅಲಂಕಾರ ಮಾಡಿದ್ರೆ ಆ ಫೋಟೋದಲ್ಲಿರುವಂಥ ಹೂಗಳನ್ನೆಲ್ಲ ತೆಗೀರಿ. ಅವತ್ತು ನೀವು ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದ್ರೆ ರಾಯರ ವಿಗ್ರಹಕ್ಕೆ ಕೇವಲ ನೀರಿನಿಂದ ಅಭಿಷೇಕವನ್ನ ಮಾಡಿ, ರಾಯರನ್ನ ಒಂದು ಒಳ್ಳೆ ಬಟ್ಟೆಯಿಂದ ಆ ವಿಗ್ರಹವನ್ನ ಒರೆಸಿ, ರಾಯರಿಗೆ ಆ ದಿನ ನೀವು ತುಪ್ಪದ ಆರತಿಯನ್ನ ಮಾಡಿ. ಹಾಗೇನೆ ಫೋಟೋ ಇದ್ರೆ ಫೋಟೋಗೂ ಕೂಡ ಅಷ್ಟೇನೆ, ರಾಯರಿಗೆ ಒಂದು ವಿಶೇಷವಾದಂಥ ತುಪ್ಪದ ಮಹಾಮಂಗಳಾರತಿಯನ್ನ ಮಾಡಿ ನೀವು ಆ ಮಂಗಳಾರತಿಯನ್ನು ತಗೊಳ್ಳೋದ್ರಿಂದ ನಿಮಗೆ ವಿಶೇಷವಾದಂಥ ಫಲ ಲಭಿಸುತ್ತೆ. ಇದು ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಯಾಕೆ ಮಂತ್ರಾಕ್ಷತೆಯನ್ನ ಕೊಡೋದಿಲ್ಲ, ನಾವು ಏಕಾದಶಿಯ ದಿವಸ MANTRALAYAಕ್ಕೆ ಹೋಗ್ಬೋದಾ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ ಅಂತ ನಾನು ಪ್ರತಿದಿನ ಪ್ರತಿನಿತ್ಯ ಪ್ರಾರ್ಥಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.